cyber ಭದ್ರತೆ, cyber ಅಪರಾಧಗಳಿಂದ ತಪ್ಪಿಸಿಕೊಳ್ಳಲು ಮಾರ್ಗದರ್ಶಿ. ಬಲವಾದ password ಗಳನ್ನು ಬಳಸಿ. password ಗಳು ನಿಮ್ಮ ಡಿಜಿಟಲ್ ಮನೆಗೆ ಕೀಲಿಗಳಂತೆ. ಎಲ್ಲರಿಗೂ ಕೀಲಿಗಳನ್ನು ಹಂಚಿದರೆ ಸುರಕ್ಷತೆ ಹೇಗೆ? ಅದೇ ಕಾರಣಕ್ಕೆ ಅಕ್ಷರಗಳು, ಸಂಖ್ಯೆ ಮತ್ತು ವಿಶೇಷ ಚಿಹ್ನೆಗಳ ಮಿಶ್ರಣದಿಂದ ಬಲವಾದ password ಗಳನ್ನು ರೂಪಿಸಿ. ಫಿಶಿಂಗ್ ಮೋಸಗಳಿಂದ ಎಚ್ಚರಿಕೆ. ಮೀನನ್ನು ಹಿಡಿಯಲು ಬಲೆಯ ಹಕ್ಕಿಯನ್ನು ಬಳಸುವವನು ಹೇಗಿರುತ್ತಾನೆ, ಮೋಸಗಾರರು ಕೂಡ ನಿಮ್ಮ ಮೇಲೆ ನಕಲಿ ಇಮೇಲ್ಗಳ ಮೂಲಕ ಬಲೆ ಬೀಸುತ್ತಾರೆ. ತಕ್ಷಣ ಕ್ಲಿಕ್ ಮಾಡಬೇಡಿ, ಕಳಿಸಿರುವವರ ಇಮೇಲ್ ವಿಳಾಸವನ್ನು ಪರಿಶೀಲಿಸಿ ಮತ್ತು ನಕಲಿ ಲಕ್ಷಣಗಳಿಗಾಗಿ ನೋಡಿರಿ. ವೈಫೈ ಸಂಪರ್ಕವನ್ನು ಸುರಕ್ಷಿತಗೊಳಿಸಿ. ನಿಮ್ಮ ವೈಫೈ ನಿಮ್ಮ ಮನೆಯ ದಾರಿ. ಇದು ಕೇವಲ ನಿಮಗೆ ಮಾತ್ರ ಅಲ್ಲದೆ ದೂರದವರು ಬಳಸಬಹುದಾದ ಬಾಗಿಲು ಕೂಡ. ಉಪ ಮೂರು ಎನ್ಕ್ರಿಪ್ಷನ್ ಬಳಸಿ ಮತ್ತು ಪಬ್ಲಿಕ್ ಶೇರ್ ಮಾಡುವ ಫೀಚರ್ಗಳನ್ನು ನಿಷ್ಕ್ರಿಯಗೊಳಿಸಿ. ಸಾಫ್ಟ್ವೇರ್ ಅಪ್ಡೇಟ್ ಮಾಡಿರಿ. ಹೆಸರು ಮಾತಿನಲ್ಲಿ ಹೊಸ ವಸ್ತ್ರ ಧರಿಸಿದಂತೆ ಸಾಫ್ಟ್ವೇರ್ ಅನ್ನು ನಿರಂತರವಾಗಿ ಅಪ್ಡೇಟ್ ಮಾಡುವುದರಿಂದ ನೀವು ಹೊಸ ಬಗೆಯ ದಾಳಿಗಳಿಂದ ಕಾಪಾಡಿಕೊಳ್ಳಬಹುದು. ಎರಡು ಹಂತದ ದೃಢೀಕರಣ ಎರಡು ಫೆಯಾ ಬಳಸಿ. ಇದು ನಿಮ್ಮ ಮನೆಯ ಬಾಗಿಲಿಗೆ ಎರಡನೇ ಲಾಕ್ ಹಾಕಿದಂತೆ. password ಉಡಿದರೂ ಈ ಹೆಚ್ಚುವರಿ ಭದ್ರತೆ ನಿಮ್ಮ ಖಾತೆಯನ್ನು ರಕ್ಷಿಸುತ್ತದೆ. ಅತಿಯಾದ ಮಾಹಿತಿ ಹಂಚಿಕೊಳ್ಳಬೇಡಿ. ನಿಮ್ಮ ವೈಯಕ್ತಿಕ ವಿವರಗಳನ್ನು ಎಲ್ಲರೊಂದಿಗೆ ಹಂಚಿಕೊಳ್ಳುವುದು ಅಪಾಯಕಾರಿಯಾಗಿದೆ. ಜನ್ಮ ದಿನಾಂಕ, ವಿಳಾಸ ಮುಂತಾದ ಮಾಹಿತಿಗಳಿಂದ cyber ಅಪರಾಧಿಗಳು ದೌರ್ಜನ್ಯ ಮಾಡಬಹುದು. ಮಾಹಿತಿಯನ್ನು ಬ್ಯಾಕಪ್ ಮಾಡಿರಿ. ಗೌಪ್ಯವಾದ ಮಾಹಿತಿ ಇರುವ ಖಾಸಗಿ ತಿಜೋರಿ ಜೋಪಾನ ಮಾಡುವಂತೆ ನಿಮ್ಮ ಡೇಟಾವನ್ನು ನಿಯಮಿತವಾಗಿ ಬ್ಯಾಕಪ್ ಮಾಡಿಕೊಂಡರೆ cyber ದಾಳಿಯಾದರೂ ನೀವು ಮಾಹಿತಿ ಕಳೆದುಕೊಳ್ಳುವುದಿಲ್ಲ. ಸುರಕ್ಷಿತ ವೆಬ್ಸೈಟ್ಗಳನ್ನು ಬಳಸಿ. ಆನ್ಲೈನ್ ಖರೀದಿ ಅಥವಾ ಬ್ಯಾಂಕಿಂಗ್ ಮಾಡುವಾಗ ಎಚ್ಟಿಟಿಪಿಎಸ್ ಇರುವ ವೆಬ್ ವಿಳಾಸವನ್ನೇ ಬಳಸಿ. ಇದು ನಂಬಿಕೆಯ ಅಂಗಡಿಯಿಂದ ಖರೀದಿ ಮಾಡಿದಂತೆ ನಿಮ್ಮ ಮಾಹಿತಿಗೆ ರಕ್ಷಣೆ ನೀಡುತ್ತದೆ. ಎಲ್ಲವನ್ನೂ ತಿಳಿದಿರಿರಿ. ನಿರಂತರವಾಗಿ cyber ಭದ್ರತೆ ಮತ್ತು ಅಪರಾಧಗಳ ಬಗ್ಗೆ ಹೊಸ ಮಾಹಿತಿಯನ್ನು ತಿಳಿದುಕೊಳ್ಳಿ. ಇದು ನಿಮಗೆ ತೊಂದರೆಗಳಿಂದ ರಕ್ಷಣೆ ನೀಡುತ್ತದೆ ಮತ್ತು ನಿಮ್ಮ ಜಾಗೃತತೆಯನ್ನು ಹೆಚ್ಚಿಸುತ್ತದೆ.